ಒಬ್ಬ ಒಬ್ಬನ ಒಬ್ಬನಿಗೆ ಬಿತ್ತು, ಒಬ್ಬನಿಗೆ ಬಿತ್ತು, ಒಬ್ಬನಿಗೆ ಬಿತ್ತು ಅಲ್ಲಿ.
ನಮಸ್ಕಾರ boss, welcome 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 back to my YouTube channel.
ಈಗ ನಾವು ನಿಂಗೂ ಕಾಣುತ್ತ ಅದು? ಏನು ಕಾಣಲ್ಲ.
ಗುರು, ನಾವೀಗ ಆಡ್ತಾ ಇದ್ದೀವಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು. ಅದು ಬರ್ಮುಡಾ ಮ್ಯಾಪಲ್ಲಿ. ಬರ್ಮುಡಾ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದೀವಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಇಳಿಯುವುದೇ ಪೀಕಲ್ಲಿ ಮಾಚಿ.
ಯಾರ ಎರಡು ಸ್ಕ್ವಾಡ್ ಇಳಿತು, ಎರಡು ಸ್ಕ್ವಾಡ್ ಇಳಿತು.
ತುಂಬಾ ದಿನ ಆಗಿತ್ತು ಮಾಚಿ ನಾನು ಗಿಲ್ಡ್ ಪ್ಲೇಯರ್ಸ್ ಒಟ್ಟಿಗೆ ಆಟ ಆಡಿ.
ಮೂರು ಸ್ಕ್ವಾಡ್ ಯಾವತ್ತು ಯಾವುದು ಗನ್ ಕಾಣ, ಯಾವುದು ಗನ್ನು ಕಾಣ.
ಇವತ್ತೇನಕ್ಕೆ ನಾನು ಗಿಲ್ಡ್ ಪ್ಲೇಯರ್ಸ್ ಒಟ್ಟಿಗೆ ಆಟ ಆಡಬಾರ್ದು ಅಂತ ಅನ್ಕೊಂಡು ನಾನು ಇವತ್ತು ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡ್ತಿದ್ದೇನೆ, ಅದು ಬರ್ಮುಡಾ ಮ್ಯಾಪಲ್ಲಿ.
ಬನ್ನಿ ಇಲ್ಲಿ ಒಬ್ಬ ಯಾವತ್ತು ಬನ್ನಿ.
ಆದ್ರೆ ನಾವು ಸ್ಕ್ವಾಡ್ ಇಲ್ಲ ಗುರು, ಇರೋದೇ ಮೂರು ಜನ, ಅದು ಪೋಸ್ಟರ್ ಬಾಯ್ಸ್ ಗಿಲ್ಡ್ ಅವರು, ನಾನು ಹಂಗೆ ಟ್ವಿಸ್ಟರ್ ಜೊತೆಗೆ ಹೈಪರ್ ಜೋಜೋ. ಅಬಾಬ, ಪೀಕಲ್ಲಿ ಏನು ಎನಿಮಿ ಇಳ್ದವ್ರು ಗುರು, ಆಲ್ರೆಡಿ ಹೊಡಿ ಬಡಿ ಆಟನ ಶುರು ಮಾಡ್ಕೊಂಡವ್ರೆ. ಓ, ಜೋಜೋ ತಲೆ ಮೇಲೆ ಏನೋ ಫುಟ್ ಸ್ಟೆಪ್ ಬರ್ತಾ ಇದೆ. ಓ, ಇಲ್ಲೊಬ್ಬ ಇದ್ದಾನೆ. ಅರೆ ಮಾಚೆ, ಸೈಕ್ ಒಂದೇಟ್ ಬಿತ್ತು, ಇನ್ನೊಬ್ಬ ಒಂದ ಗುರು. ಅಯ್ಯೋ, ಈ ಕೆಲವಾಗಿ ಹಾಕ್ಸ್ಕೊಟ್ಟು. ಏ, ಇನ್ನೊಬ್ಬ ಒಂದ ಮಾಚಿ. ಇಳಿದ ತಕ್ಷಣ ಇಬ್ಬರಿಗೆ ಮಾತ್ರ full body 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 ಹೊಡೆದು ಎರಡು ಕಿಲ್ ಏನೋ ಕನ್ಫರ್ಮ್ ಮಾಡ್ಕೊಂಡೆ. ಆದರೆ ಪೀಕಲ್ಲಂತೂ ಬೇಜಾನ್ ಎನಿಮಿಗಳು ಇಳ್ದಿರೋದು ನಾನು ನೋಡಿದೆ.
ನಂಗೆ ಕವರ್ ಗನ್ನೇ ಸಿಕ್ಕಿಲ್ಲ ಯಾವತ್ತು ಸಾಯ್ಲಿಕ್ಕೆ.
ಒಬ್ಬ ಏನೋ ಇಲ್ಲಿಂದ ಎಸ್ಕೇಪ್ ಆದ ಮಾಚಿ. ಆಗಿರೋದೇ ಎರಡು ಕಿಲ್.
ಇಲ್ಲಿ ಇಲ್ಲಿ ಏ ಬಂದ ಬಂದ ಯಾವನೋ ಬಂದ ಫುಟ್
ಓ, ಮತ್ತೆ ಒಂದು ತಲೆ ಮೇಲೆ ಪುಷ್ಟೆ ಬರ್ತಾ ಇದೆ. ಇಲ್ಲಿ ಯಾರೋ ಇದ್ದಾರೆ ಗುರು.
ಮಾಡಿದ ಮೇಲೆ ಸಾವಿರದ
ಇವನು ಪುಷ್ಟ ಬರ್ಬೇಕಾದ್ರೆ ನಾನು ಫುಲ್ ಟೆರಸಲ್ಲಿ ಇದ್ದಾನೆ ಅಂತ ಅನ್ಕೊಂಡಿದ್ದೆ.
ಇದು ನೀನೇ ಮಾಡ್ಕೊಂಡ್ರೆ ನಿನ್ಗೆ ಎಲ್ಲಿ ನಿಂಗೆ ಅದಕ್ಕೆ ಎಲ್ಲ ಫುಲ್ ಫುಲ್ ಹಾಕಿದ್ದು
ನೋಡಿದ್ರೆ ಅಂತಮ್ಮ ಇಲ್ಲೇ ಬಾಕ್ಸ್ ಹಿಂದ್ಗಡೆ ಬಚ್ಚಿ ಕುತ್ಕೊಂಡು ಕಣ್ಣ ಮುಚ್ಚಲೆ ಆಡ್ತಿದ್ದ, ಕಣ್ಣ ಮುಚ್ಚಲೆ. ಎಂ ಪಿ ಬೋಟಿಯಲ್ಲಿ ಎರಡು ರೆಡ್ ಕೊಟ್ಟೆ ನೋಡು ಮಾಚಿ, ಅಂತಮ್ಮ ಹೊಗೆನೆ ಹಾಕಿಸ್ಕೊಂಡ.
ಹೊಡ್ದ
ಹಾಗೆ ನನ್ನ ಕೈಯಲ್ಲಾಯ್ತು ಎಂ ಪಿ ಬೋಟಿ ಜೊತೆಗೆ ಎ ಕೆ ಫೋರ್ಟಿ ಸೆವೆನ್.
ಎಲ್ಲಿದ್ದ ಮಾಡಿದ ಮೇಲೆ ವೈಪೌಟ
ಇಳಿದ ತಕ್ಷಣ ಮೂರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಮಚ್ಚಿ, ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಇದ್ದಾನೆ ಇನ್ನೊಬ್ಬ ಎಲ್ಲದ
ಅರೆ ಅರೆ, ಹೈಪರ್ ಜೋಜೋಗೆ ಎಲ್ಲಿಂದ ನಾವು ಡ್ಯಾಮೇಜ್ ಬಿತ್ತು.
ಇಲ್ಲಿ ಎಲ್ಲದ ಇನ್ನೊಂದು
ಇಲ್ಲಿ ಯಾರೋ ಎನಿಮಿ ಇದಾರೆ ಅನ್ಸುತ್ತೆ ಮಚ್ಚಿ.
ಏ ಎಲ್ಲಿಂದ ಹೊಡೆದ ನಿಂಗೆ? ಇಲ್ಲಿ ಯಾರೋ ನಿಂಗೊಬ್ಬ ಹೊಡೆದಲ್ಲ,
ಮಾಚೆ ಹೈಪರ್ ಜೋಜೋಗೆ ಹೊಡೆದವನು ಎಲ್ಲಿ ಕಾಣದಂತ ಗೊತ್ತಾಗ್ತಿಲ್ಲ ಮಾತ್ರ. ಯಾವ ಕಡೆಯಿಂದ ಫೈರ್ ಮಾಡ್ತಾ ಇದ್ದಾನೋ ಅಂತನೂ ಗೊತ್ತಾಗಿಲ್ಲ ಮಾತ್ರ.
ನೀ ಹೊಡಿಲಿಲ್ವಾ?
ಮಾಚೆ ಇನ್ನೂ ನಲ್ವತ್ತು ಜನ ಎಲ್ಲ ಇದ್ದಾರೆ, ಆಗಿರೋದೇ ಮೂರು ಕಿಲ್ಲು. ಈ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡ್ಬೇಕಾದ್ರೆ ಕಿಲ್ ಆಗೋದು ಭಾರಿ ಕಷ್ಟ ಮಾಚಿ.
ಮತ್ತೆ ಹೇಳಿದ್ರೆ ಲೂಟ್ ಭಯಂಕರ ಉಂಟು ಯಾವತ್ತು ಲೂಟ್ ಸೆನ್ಸ್ ಇಲ್ಲ ಗೊತ್ತಲ್ಲ.
ಯಾವಾಗ ನಮ್ಮ ಟೀಮೇಟ್ಗಳು ಕಿಲ್ ಕದೀತಾರೆ, ಯಾವಾಗ ನಾಕ್ ಆಗ್ತಾರೆ ಒಂದು ಗೊತ್ತಾಗಲ್ಲ. ನಾವು ನಾಕ್ ಮಾಡಿದ್ದು ರಿವಾ ಆಗೋರ್ಗೆ ಬಿಡ್ತಾರೆ ಗುರು ಇವರು ಟೀಮೇಟ್ಗಳು. ಅದರಲ್ಲಿ ಟ್ವಿಸ್ಟರ್ ಇದ್ದಾನಲ್ಲ, ಇವನು ದೊಡ್ಡ ಕಳ್ಳ ಅಂದರೆ ಕಳ್ಳ, ಇವನು ದೊಡ್ಡ ಕಳ್ಳ.
ಯಾರಿಲ್ಲ
ಸ್ವಲ್ಪ ಈ ಮ್ಯಾಚನ್ನು ಒಂದು ಹತ್ತರಿಂದ ಮೇಲೆ ಕಿಲ್ ಮಾಡೋಕ್ಕೆ ಟ್ರೈ ಮಾಡ್ತೆ.
ಇಲ್ಲ, ಪ್ಲೇಯರ್ ಅನ್ಸುತ್ತೆ.
ನಾನು ಎಷ್ಟೋ ಸತಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಮಾಡಿ ಆಡಿದ್ದೇನೆ ಮಚ್ಚಿ. ನಾನು ಸ್ಕ್ವಾಡಲ್ಲಿ ಆಡ್ಬೇಕಾದ್ರೆ ಹತ್ತಕ್ಕಿಂತ ಜಾಸ್ತಿ ಕಿಲ್ ಮಾಡೋದು ಭಾಳ ಅಪರೂಪ ಮಚ್ಚಿ.
ಓ
ಏನಂತ ಗೊತ್ತಿಲ್ಲ ಮಾತ್ರ, ಆ ಸ್ಕ್ವಾಡಲ್ಲಿ ಆಡ್ಬೇಕಾದ್ರೆ ಕಿಲ್ ಆಗೋದು ಸಿಕ್ಕಾಪಟ್ಟೆ ಕಷ್ಟ.
ನಾನು
ಕೆಲವೊಂದು ಟೈಮಲ್ಲಿ ಹೆಂಗಾಗುತ್ತೆ ಗೊತ್ತಾ ಮಚ್ಚಿ, ನಾನು ಕಿಲ್ ಮಾಡ್ಬೇಕಂತ ರಶ್ ರಶ್ ಆಡ್ತೆ, ಎಲ್ಲಿ ನಾನು ನಾಕ್ ಮಾಡಿದ್ದು ನನ್ನ ಟೀಮೇಟ್ಗಳು ಕಿಲ್ ಎತ್ಕೊಂಡ್ಬಿಡ್ತಾರಂತ ಕ್ಲಿಯರ್ ಮಾಡಕ್ಕೆ ಮಾಡಕ್ಕೆ ಹೋಗಿ ಹೋಗಿ ಮಚ್ಚಿ ನೂಬ್ ಕೈಯಲ್ಲಿ ಸಾಯ್ದು, ಲ್ಯಾಂಡ್ ಮೈನಲ್ಲಿ ಸಾಯ್ದು, ಈ ಥರ ಬೇಜಾನ್ ಆಗ್ಬಿಟ್ಟು ನಂದು ಗೇಮಲ್ಲಿ ಅಂತೂ.
ಅದೇ ನನಗೂ ಕಾಣಿಸ್ತಾ ಇಲ್ಲ. ಅದೇ ನಾನು ಎಷ್ಟು ಕಿಲ್ ಮಾಡ್ದ? ಒಂದು ಕಿಲ್ ಮಾರ, ಆರುನೂರು ಡ್ಯಾಮೇಜ್. ಏ ಇಲ್ಲ ಎನಿಮಿ
ಅರೆ ಬಾಯ್ ಅಂತ ಮನೆಗೆ ಏಕೆ ಇಲ್ಲಿ ಏನು ರೆಡ್ ನಂಬರ್ ಬಿತ್ತು ಮಚ್ಚಿ, ಸೈಕ್ ಮಾತ್ರ.
ಇದೆ, ಇಲ್ಲಿದ್ದನ್ನು ಹೊಡಿಯೋ ಬಾ, ಆರ್ಸೆನಲ್ ಹೊಡಿಯೋ ಬಾ.
ಆದಷ್ಟು ಈ ಮ್ಯಾಚ್ ಜಾಸ್ತಿ ಕಿಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಜಾಸ್ತಿ ಕಿಲ್ ಮಾಡೋಕ್ಕೆ ಟ್ರೈ ಮಾಡ್ಬೇಕಂದ್ರೆ ಸ್ವಲ್ಪ ರಶ್ ಹೊಡಿಯೋದು ಬಿಡಬೇಕು. ಹಾಗೆ ರಶ್ ಹೊಡೆದ್ರು ಸ್ವಲ್ಪ ಅಂತ ಮಾಡೋರು ಎಲ್ಲೆಲ್ಲಿದ್ದಾರೆ ಅಂತ ನೋಡ್ಕೊಂಡು ರಶ್ ಹೊಡಿಬೇಕು ಮಾಚಿ.
ಏ ಯಾರ ಬೆಟ್ಟ ನಿಂಗೆ? ಯಾರು ಹೊಡೆದ್ರು?
ನೋಡ ಈ ಮ್ಯಾಚ್ ಯಾರು ಜಾಸ್ತಿ ಕಿಲ್ ಆಗುತ್ತಾ ಅಂತ ನೋಡು, ಹತ್ತಕ್ಕಿಂತ ಜಾಸ್ತಿ ಕಿಲ್ ಆಗುತ್ತಾ ಅಂತ ನೋಡುವ. ಯಾಕಂದರೆ ನನ್ಗೆ ಒಂದೇ ಒಂದು ಭಯ ಗುರು, ನಾನು ಆಡ್ತಿರೋದು ನಮ್ಮ ಟ್ವಿಸ್ಟರ್ ಒಟ್ಟಿಗೆ ದೊಡ್ಡ ಕಿಲ್ಚೋರ್ ನನ್ನ ಮಗ ಅವನು.
ಏ ಹೊಡೆದೋಗ್ಬಿಡು ಮರ ಆಲ್ರೆಡಿ. ಕಾರ್ ಎಂಪಾರು ಉಂಟಾ?
ಏ ಗುರು, ಕಾರ್ ನೈಂಟಿ ಏಯ್ಟ್ ಐತೆ, ಕಾರ್ ನೈಂಟಿ ಏಯ್ಟ್ ಎತ್ಕೊಳ್ಳ ಈ match. car ninety eight ಅದು ಲೆವೆಲ್ ತ್ರೀ ಅಂದರೆ ಆ ಟೈಮ್ ತಾನೇ ಇದು ಕಾರ್ ನೈಂಟಿ ಏಯ್ಟು.
Car ninety eight car ninety eight ಇಟ್ಕೊಳ್ಳುವ. Car ನೈಂಟಿ ಚೆನ್ನಾಗುಂಟಾ ಲೆವೆಲ್ ತ್ರೀ?
ನೋಡ ಮಚ್ಚಿ, ಈ ಮ್ಯಾಚ್ ಕಾರ್ ನೈಂಟಿ ಏಯ್ಟ್ ಜೊತೆಗೆ ಎಂ ಪಿ ಫೋರ್ಟಿ ಯೂಸ್ ಮಾಡ್ತೆ. ಚಲೋ ಗಾಯ್ಸ್, ಚಲೋ Kar ninety eight and M P forty.
ನೋಡೋಣ, hyper ಓ ಇಲ್ಲಿ ಎನಿಮಿ
ನಾನು ನೋಡ ಸಿಂಗಲ್ ಸ್ನೈಪರ್ ಯೂಸ್ ಮಾಡಿದ್ದೇನೆ, ಅದು M A two B A W ಮೇಲೆ ಯೂಸ್ ಮಾಡಿದ್ದೇನೆ.
enemy ಯಾರು
ಕಾರ್ ನೈಂಟಿ ಏಯ್ಟ್ ಇಲ್ಲಿವರೆಗೆ ಯೂಸ್ ಮಾಡಿಲ್ಲ ಮಚ್ಚಿ. ಅದು ಇದು ಅಪ್ಗ್ರೇಡೆಡ್ ಕಾರ್ ನೈಂಟಿ ಏಯ್ಟು. ಆ ಟೈಮ್ ಅಂತಾನೆ ಇದು, ಆ ಟೈಮ್ ನೋಡ ಮಚ್ಚಿ, ಆ ಟೈಮ್ ಓ ಮಾಚಿ, ಆ ಟೈಮ್ ಸೈಕ್ ಮಚ್ಚಿ.
ನೋಡ.
ನಾನು ಒಂದು ಕಿಲ್ ಅಂತ ಹೋಗಿ ಹಾಕಿಸ್ಕೋತು. ನಾನು ಎಷ್ಟು ನೂರ ಎಂಬತ್ತೇನೋ ಡ್ಯಾಮೇಜ್ ಕೊಟ್ಟಿದ್ದೆ. ಶೇಟ್ ಬ್ರೋ, ಇದೇ ಆಗೋದು ಸ್ನೈಪರ್ ಹಿಡಿದ್ರೆ ಉಂಟಲ್ಲ. ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸ್ನೈಪರ್ ಹಿಡಿದೆ, ನೋಡಿದ್ರೆ ಒಂದೇ ಬುಲೆಟಿಗೆ ಕಿಲ್ಲೇ ಆಗಿರೋಯ್ತು.
ಇಲ್ಲ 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 ಇದ್ದಾರೆ.
ಓ ಇಲ್ಲಿ ಅವನೊಬ್ಬ ಇದ್ದಾನೆ. ಓ ಅರೆ ನೈಂಟಿ ಒನ್ ಡ್ಯಾಮೇಜ್ ಅಂತ ನಾನು ಹಾಕಿ ಅದ ಗುರು, ಸರಿಯಾಗಿ ಡ್ಯಾಮೇಜ್ ಇತ್ತು ಅನ್ಸುತ್ತೆ. ಇದೇನು ಗುರು ಎಷ್ಟು ಸತಿ ರಿಲೋಡ್ ಬರ್ತದೆ ಕಾರ್ ನೈಂಟಿ ಏಯ್ಟು?
ಅವ್ನು ನಾಕ್ ಆಗಿದ್ದಾನೆ, ಕ್ಲಿಯರ್ ಆಗಿದೆ.
ಏ ಮಚ್ಚಿ, ಎಲ್ ಸೆಪಲ್ಲಿ ಇಬ್ಬರು ಹೊಡೆದ ನೋಡಿದೆ, ಒಬ್ಬನಿಗಂತೂ ಫೈರ್ ಮಾಡಿದೆ, ಏಮೇ ಕನೆಕ್ಟ್ ಆಗಿಲ್ಲ. ಏ ಇನ್ನೊಬ್ಬ ಬಂದ, ಓ ಅರೆ ನೂರ ಎಂಟು ಬಿತ್ತು. ಏ ಫೈರ್ ಆಗು ಗುರು. ಆರೆ ನೂರ ಇಪ್ಪತ್ತು ಸೈಕ್ ಮಚ್ಚಿ ಆ ಟೈಮು. ಓರೆ ಒಂದಂತೂ ಕ್ಲಿಯರ್ ಆಯಿತು.
ಇಲ್ಲ
ಏ ಈ ಕಡೆ ಅವನ ಹೊಡೆದ ಗುರು, ಇದು ಯಾವುದೋ ಥರ್ಡ್ ಪಾರ್ಟಿ ಮಾಡ್ತಾವನೆ.
ಇಲ್ಲ ಇಲ್ಲ ಎನಿಮಿ ಥರ್ಡ್ ಪಾರ್ಟಿ ಆಗ್ತದೆ.
ಏನು ಡ್ಯಾಮ್ ವೆಸ್ಟ್ ಹಾಕಿರೋ ವೆಸ್ಟ್ ಹರಿದು ಊರು ಬಾಗ್ಲಾಯ್ತು ಮಚ್ಚಿ. ಹಾಕಿರೋ ವೆಸ್ಟು ಯಾವ ಗಣಲ್ಲಿ ಫೈರ್ ಮಾಡ್ತಿದ್ದೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ ಮಚ್ಚಿ. ಇಲ್ಲಿಂದ ಯಾವನೊಬ್ಬ ಫೈರ್ ಮಾಡ್ತಾ ಇದ್ದ ನೋಡು, ಆಟೋ ಮಾರು ಕನೆಕ್ಟ್ ಆಗುತ್ತಂತ. ಅರೇ ರೇ ರೇ ಗಾಳಿಯಲ್ಲೇ ಹೋಗ್ತು. ಇಲ್ಲಿ ಅವನು ವಾಲ್ ಹಾಕೋರು ಗುರು, ನೋಡು ಯಾವನೋ ಒಬ್ಬ ಇದ್ದಾನಂತ. ಅರೇ ಒಬ್ನು ಒಬ್ಬನಿಗೂ ಏನು ಕನೆಕ್ಟ್ ಆಗ್ತಿಲ್ಲಲ್ಲ ಗುರು, ಯಾರೂ ಇಲ್ಲ ಅನ್ಸುತ್ತೆ ಅಲ್ಲಿ.
ಏ ಇಲ್ಲ, back side enemy, back side enemy. ಬಾ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ.
Enemy Hitless mission accepted.
Squad square ಬಾರ, ನಾನು ಡ್ಯಾಮೇಜ್ ಇದ್ದೇನೆ ಫುಲ್ ಬ್ಯಾವರ್ಸಿ.
ಮಚಿ ನಾನು ಪ್ಯಾಕ್ ಆದಾಗ ಏನು ನೇಡ್ ಬಿಸಾಕ್ತಿದ್ದ ಗೊತ್ತಾ ಅಂತಮ್ಮ. ಹಂಗೆ ಹೊರಗಡೆ ಹೆಂಗೆ ಬಂದು ಹಂಗೆ ಅವನ್ನ ಸೀದಾ ಮನೆ ಕಳಿಸಿದ್ದೇನೆ. ಮನೆಗೆ ಹೋಗ್ಲಿಲ್ಲ, ನಾಕದ ಇವನ್ ಟೀಮೇಟ್ ಅಂತೂ ಪಕ್ಕ ಇದ್ದಾರೆ.
ಯಾಕೋ ಬಚಾವ್ ನೀನು.
ಆ ಇಟ್ಲೀಸ್ಟ್ ಇಟ್ಲೀಸ್ಟ್ ಇದ್ದಾನಲ್ಲ ಗುರು ಅಲ್ಲಿ. ಹಾಗೆ ಇಲ್ಲಿಗೆ ನಾನು ಎಂಟು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ.
ಇನ್ನೊಬ್ಬ ಎನಿಮಿ ಬರ್ತಾ ಇದ್ದಾನೆ ಆಯ್ತಾ ಇಲ್ಲೆಲ್ಲ.
ಹಾಗೆ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಿದ್ದಾರಾ, ನಿಮಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಾನು ಸ್ಕ್ಯಾನರ್ ಬಿಡ್ತೇನೆ ನೋಡು.
ಆಲ್ರೆಡಿ ಎಂಟು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಲಾಬಿಯಲ್ಲಿ ಮೂವತ್ತೊಂದು ಜನ ಅಲವಿದ್ದಾರೆ.
ಸ್ಕ್ಯಾನರ್ ಇಲ್ಲೆಲ್ಲ ಇದ್ದಾನೆ ಆಯ್ತಾ ಇನ್ನೊಬ್ಬ.
ನೋಡ ಮಚ್ಚಿ, ಈ ಮ್ಯಾಚ್ ಅಂತೂ ಪಕ್ಕ ಹತ್ತಕ್ಕಿಂತ ಜಾಸ್ತಿ ಕಿಲ್ ಆಗೋದಂತೂ ಕನ್ಫರ್ಮು. ನೋಡ, ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀವಿ ಮುಂದೆ ಎನಿಮಿಗಳಿರೋ ಕಡೆಗೆ.
ಯಾಕೆ ಇದಿರ್ಬೇಕು ಏನೋ ಸಪೋರ್ಟ್ ಬಂದಂಗೆ. ಇಲ್ಲೊಬ್ಬ ಎನಿಮಿ ಇದ್ದ ಆಯ್ತಾ, ಇಲ್ಲೊಬ್ಬ ಎನಿಮಿ
Hitless mission accepted.
ಯಾರ್ಯಾರು
I placed the portal gun.
ಅರೆ ಬಾಯ್, ನಮ್ಮ ಟೀಮೇಟ್ನೇ ಹೊಡಿತವನೆ ಮಚ್ಚಿ, ನಮ್ಮ ಟೀಮೇಟ್ನೇ ನಮ್ಮ ಟೀಮೇಟ್ನ ಹೊಡೆದವರ ಸ್ಕ್ವಾಡ್ನೇ ಸೀದಾ ಸೀದಾ ವೈಪೌಟ್ ಮಾಡಿ ಮನೆ ಕಳಿಸಿದ್ದೇನೆ. ಆ ಸ್ಕ್ವಾಡಲ್ಲಿ ಒಬ್ಬನೇ ಒಬ್ಬ ಬದುಕಿದ್ದ ಗುರು, ಅವನನ್ನು ಕಿಲ್ ಮಾಡಿದೆ, ಅವ್ರ ಸ್ಕ್ವಾಡೇ ವೈಪೌಟ್ ಆಯಿತು.
ನೋಡಮ್ಮ.
ಇಲ್ಲಿಗೆ ನಾನು ಒಂಬತ್ತು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಆಗ ಎಂಟು ಕಿಲ್ ಕಂಪ್ಲೀಟ್ ಆದಾಗ ಮೂವತ್ತೊಂದು ಜನ ಇದ್ರು ಗುರು. ಈಗ ಒಂಬತ್ತು ಕಿಲ್ ಕಂಪ್ಲೀಟ್ ಆಗಿದೆ, ಹತ್ತೊಂಬತ್ತು ಜನ ಎಲ್ಲ ಇದ್ದಾರೆ. ನೋಡ ಮಚ್ಚಿ, ಝೋನ್ ಕೂಡ ಬರ್ತಾ ಇದೆ. ಇಲ್ಲಿಂದ ಸೀದಾ ಮತ್ತೆ ಪಯಣ ಬಳಸ್ತಾ ಇದ್ದೀನಿ ಎನಿಮಿಗಳಿರೋ ಕಡೆಗೆ. ಅರೆ ಬಾಯ್, ಮತ್ತೊಂದು ಟೀಮ್ ವೈಪೌಟ್ ಮಾಚಿ, ಮತ್ತೊಂದು ಟೀಮ್ ವೈಪೌಟು ಅಂತ ಒಬ್ಬನೇ ಒಬ್ಬ ಬದುಕವನೆ ಅವರ ಟೀಮೇಟಲ್ಲಿ.
ಒಬ್ಬನೇ ಉಳಿದಿದೆ ಆಯ್ತಾ, ಒಬ್ಬ ಉಳಿದಿದೆ.
ಸುಮ್ಮನೆ ಮುಚ್ಕೊಂಡು ಕೂತ್ಕೊಂಡು ಕ್ಯಾಂಪ್ ಮಾಡಿದ್ಬಿಟ್ಟು ನಮ್ಮ ಮೇಲೆ ರಶ್ ಹೊಡೆಯಕ್ಕೆ ಬರ್ತಾನೆ ಗುರು, ನಮ್ಮ ಮೇಲೆ ರಶ್ಶು. ಎಂ ಬಿ ಬೋಟಿಯಲ್ಲಿ ಫುಲ್ ದರ ದರ ಹೇಳ್ದೆ ನೋಡು ಅಂತ ಹೊಗೆನೆ ಹಾಕಿಸ್ಕೊಂಡು. ಮಾಚಿ, ಎಲ್ಲ ಎದುರುಗಡೆ ಯಾರೋ ಎನಿಮಿಗಳಿದ್ದಾರೆ ಗುರು, ನನಗಂತೂ ಸಾರೇ ಡ್ಯಾಮೇಜ್ ಕೊಟ್ಟ ಮಾತ್ರ.
ನೀನು
ಓಹೋ, ನಮ್ಮ ಟೀಮೇಟ್ ಅವ್ರ ಗುರು ಕೊಡ್ತವನೆ ಕೊಡ್ತವನೆ ಪ್ರಸಾದನ.
ಎಲ್ಲಿದೆ ನೀರು ಸಿಕ್ಕಲ್ಲ.
ಆಹಾ ಹಾ ನೋಡ ಮಚ್ಚಿ, ಇನ್ನೂ ಹನ್ನೆರಡು ಜನ ಎಲ್ಲ ಇದ್ದಾರೆ. ಆದರೆ ಆ ಹನ್ನೆರಡು ಜನನೂ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಮಾತ್ರ. ಓ, ಈಗ ಹನ್ನೊಂದಾಯ್ತು. ಓ, ಇಲ್ಲೊಬ್ಬ ಇದ್ದಾನೆ ಗುರು. ಓರೇ, ನೂರ ಇಪ್ಪತ್ತೊಂಬತ್ತು ಬಿತ್ತು. ಹೆಡ್ ಕನೆಕ್ಟ್ ಆಗಬಾರ್ದಾ? Set bro.
ಅವನು ಮನೆ ಒಳಗಿದ್ದಾನೆ ಬ್ಯಾವರ್ಸಿ, ನೀನು ಹೊರಗಡೆ ಬಿಸಾಕ್ತಾ ಇದ್ದೆ. ಏ ಬಾರ ಬಾರ, ಇರು ನಾನು ಸರ್ವ ಬರ್ ಬರ್ಬೋದಾ ಯಾರಾದರೂ? ಮೇಲ್ಗಡೆ ಇದೆ, ಮೇಲ್ಗಡೆ ಇದೆ. ವಾಲಕ್ ವಾಲಕ್ ಓಕೆ ಓಕೆ ಮತ್ತೆ
Luck, I got you. Stand up, we gon' make some moves tonight. Yeah, stand up, got something to prove tonight.
ಯಾವ್ದಪ್ಪ ಇಲ್ಲಿ ಓಡ್ಬೇಕಾ?
So stand up, we ain't gonna plan tonight. We gonna take action on our dreams and fight, alright. We ain't gonna stall, never stop. We gon' make it all to the top.
ಅವ್ರು
We ain't gonna plan tonight. We gonna take action on our dreams and fight, alright.
ಓ ಇದೆಲ್ಲಿ ಆಟೋ ಏನು ಕನೆಕ್ಟ್ ಆಗೋಲ್ಲ ನಡೀತದೆ ಸಾರಿ.
We gonna take action on our dreams and fight, alright.
ನೀನು ಅಲ್ಲಿ ಕಿಲ್ ಮಾಡಿದ್ ನಿನ್ಗೆ ಲೂಟ್ ಮಾಡೋಕೆ ಸಣ್ಣ ಅದು ಯಾವತ್ತು ನಿಮಗೆ.
Enemy nearby detected. Take action on our dreams and fight, alright.
ಎಷ್ಟು ಜನ ಇದ್ದಾರೆ?
You can get it all in the sky. Make a dream come, come alive. We ain't thinking small, thinking loud. We just want it all in our sight. Move quicker, see the big picture.
Luck luck luck.
You could be selfish, be a giver. Go wizard, problem solve fixer. We ain't giving up till it's all deep. Don't stop the top, we gon' make it
Takedown spree.
Sorry bro, sorry.
alright. No loss, just hard work and then some long nights.
ಬಾ ಸ್ವಲ್ಪ ಮುಂದೆ ಬಾ.
Get lost, we dive deep at discipline life. The cost is sweat, time, yeah, worthy price.
ಹೊಡ್ದಾ?
I don't care what they all say, no way. Negativity I got no space.
ಒಬ್ಬ ಒಬ್ಬನ ಒಬ್ಬನಿಗೆ ಬಿತ್ತು, ಒಬ್ಬನಿಗೆ ಬಿತ್ತು, ಒಬ್ಬನಿಗೆ ಬಿತ್ತು ಅಲ್ಲಿ.
We gon' put our hands up to the sky, appreciate our lives and we fight till we die. Stand up, we gon' make some moves tonight. Yeah, stand up, got something to prove tonight. So stand up, we ain't gonna plan tonight. We gonna take action on our dreams and fight, alright. We ain't gonna stall, never stop. We gon' make it all to the top. We ain't gonna plan tonight.
O ಪಿಂದ chat ಮಾಚಿ
We gonna take action on our dreams and fight, alright.
ಮಾಜಿ ಮೂರು ಜನ ಇದ್ದಿದ್ದಷ್ಟೇ ಗೊತ್ತು, ಅದರಲ್ಲಿ ಇಬ್ಬರು ಹೆಂಗೆ ನಾಕಾದ್ರಂತ ಗೊತ್ತಿಲ್ಲ.
ಆವಶ್ಯ ಮಾರ್ರೆ.
ಲಾಸ್ಟಿಗೆ ನಾನೊಂದು ಬಾಡಿ ಬಾಡಿ ಹೊಡೆದು ನನ್ನ ಹನ್ನೆರಡು ಕಿಲ್ಸ್ ಮಾಡಿ ಬೂಯ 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 ಕೂಡ ಕಂಪ್ಲೀಟ್ ಆಗಿದೆ. ಓಪಿ ಗಿಲ್ಡ್ ಮ್ಯಾಟ್ಸಿಂದ ಚಾಟ್ ಮಾಚಿ, ಓಪಿ ಗಿಲ್ಡ್ ಮ್ಯಾಟ್ಸಿಂದ ಚಾಟ್.
ಎಂಥದ ಬ್ಯಾರ್ ಹತ್ತು ಕಿಲ್ ಮಾಡಿದ್ದು?